ಬಿಜೆಪಿಯಿಂದ ಈಗಾಗಲೇ ಹಾಲಿ ಇರುವಂತಹ ಸಂಸದರಾದಂತಹ ಭಗವಂತ ಖೂಬಾ ಅವರನ್ನ ಬದಲಾವಣೆ ಮಾಡಿ ಬೇರೆಯವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಲೆಕ್ಕಾಚಾರಗಳಿದೆ. ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲೇ ಇದೆ. ಯಾರೆಲ್ಲ ಅಖಾಡದಲ್ಲಿ ಅಥವಾ ಟಿಕೆಟ್ ಆಕಾಂಕ್ಷಿಗಳು ಟಿಕೆಟ್ ರೇಸ್ನಲ್ಲಿದ್ದಾರೆ ಅನ್ನುವಂತಹ ಪಾಯಿಂಟ್ಸ್ ಅನ್ನು ಕೂಡ ನಾವು ಗಮನಿಸ್ಕೊಂಡು ಬಂದ್ಬಿಡೋಣ. ಈಗಾಗಲೇ ಒಬ್ಬರು ಬಿಜೆಪಿಯ ಅಲ್ಲಿನ ಕಾರ್ಯಕರ್ತರು ಅಂದ್ರೆ ನಾಯಕರು ಮಾತನಾಡ್ತಾ ಹೇಳಿದ್ರು, ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯರಿಗೆ ಟಿಕೆಟ್ ಕೊಡಬೇಕು ಅಂತ. ಸೊ ಇವರು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ Bidar ಕ್ಷೇತ್ರದಿಂದ. ಸುಭಾಷ್ ಕಲ್ಲೂರ ಕೂಡ ಆಕಾಂಕ್ಷಿ ಅಂತ ಹೇಳಲಾಗುತ್ತೆ. ನಂದಕುಮಾರ್ ಸಾಳುಂಕೆ, ಅನಂತ್ ಬಿರಾದರ್, ಚನ್ನಬಸವ ಬಳತೆ, ಸುಭಾಷ್ ಗುತ್ತೇದಾರ್, ಗುಂಡಪ್ಪ ವಕೀಲ್, ಗುರುನಾಥ್ ಕೊಳ್ಳೂರ್, ಈಶ್ವರ ಸಿಂಗ್ ಠಾಕೂರ್, ನಾಗರಾಜ್ ಕರ್ಪೂರ್, ಪದ್ಮಾಕರ್ ಪಾಟೀಲ್ ಇಷ್ಟು ಜನ ಒಂದು ರೀತಿಯಾಗಿ ರೇಸ್ನಲ್ಲಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಸೊ ಇಷ್ಟು ಜನರಲ್ಲಿ ಯಾರಿಗೆ ಬಿಜೆಪಿ ಮಣೆ ಹಾಕತ್ತೆ ಅಥವಾ ಇದೆಲ್ಲದರ ಹೊರತಾಗಿ ಹೊಸದ್ ಯಾವುದೋ ಒಬ್ಬ ಒಬ್ಬರಿಗೆ ಏನಾದ್ರು ಟಿಕೆಟ್ ಕೊಡುವಂತಹ ಸಾಧ್ಯತೆ ಇದೆಯಾ? ಅದಂತೂ ಸತ್ಯ. ಹೊಸ ಮುಖಗಳಿಗೆ ಮಣೆ ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಿರ್ಧಾರ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಒಂದು ಮಾತುಗಳಿದೆ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಇರುವಂತಹ ಈ ಲಿಸ್ಟಲ್ಲೇ ಒಬ್ರಿಗೆ ಕೊಡ್ತಾರಾ? ಡಾಕ್ಟರ್ ಶುಭಾ ಶಂಭುಲಿಂಗ ಶಿವಾಚಾರ್ಯರು, ಸುಭಾಷ್ ಕಲ್ಲೂರ್, ನಂದಕುಮಾರ್ ಸಾಳುಂಕೆ, ಅನಂತ್ ಬಿರಾದರ್, ಚನ್ನಬಸವ ಬಳತೆ, ಸುಭಾಷ್ ಗುತ್ತೇದಾರ್, ಗುಂಡಪ್ಪ ವಕೀಲ್, ಗುರುನಾಥ್ ಕೊಳ್ಳೂರ್, ಈಶ್ವರ್ ಸಿಂಗ್ ಠಾಕೂರ್, ಇನ್ನು ನಾಗರಾಜ್ ಕರ್ಪೂರ್ ಮತ್ತು ಪದ್ಮಾಕರ್ ಪಾಟೀಲ್ ಇಷ್ಟೂ ಜನ ಟಿಕೆಟ್ ಆಕಾಂಕ್ಷಿತರಾಗಿದ್ದಾರೆ. ಇಷ್ಟರಲ್ಲಿ ಯಾರನ್ನ ಪರಿಗಣಿಸ್ತಾರೆ, ಯಾರಿಗೆ ಬಿಜೆಪಿಯ bidar lok sabha ticket ಸಿಗತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಸೊ ಬಿಜೆಪಿಯ ವೇವ್ ಯಾವ ರೀತಿಯಾಗಿದೆ, ಅಲ್ಲಿನ ಕ್ಷೇತ್ರದ ಮತದಾರರು ಏನು ಹೇಳ್ತಾರೆ? ಸೊ ಒಂದು ಪಾಸಿಟಿವ್ ಅಂಡ್ ಮೈನಸ್ ಪಾಯಿಂಟ್ಸ್ ಅನ್ನು ಕೂಡ ನೋಡಿದ್ವಿ, ಸಂಸದರ ಕುರಿತಾಗಿ ನೋಡಿದ್ವಿ, ಬಿಜೆಪಿ ಆಕಾಂಕ್ಷಿಗಳ ಪಟ್ಟಿ ಬಗ್ಗೆ ಕೂಡ ನೋಡಿದ್ವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಅನಿಲ್. Over to Anil.
ಆಕಾಂಕ್ಷಿಗಳು ಇವತ್ತು ಒಬ್ಬ ಅದರ ಪೈಕಿ ಒಬ್ಬ ಮಠಾಧೀಶರು ಕೂಡ ಈ ಒಂದು ಬಿಜೆಪಿ ಆಕಾಂಕ್ಷಿ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು. ಏನು ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯ ಶಿವಾಚಾರ್ಯರೇನಿದ್ದಾರೆ ಅವರು ಕೂಡ Bidar ಎಂ ಪಿ ಟಿಕೆಟ್ ಕೇಳ್ತಾ ಇದ್ದಾರೆ. ಅಂದ್ರೆ ಮಠಾಧೀಶರ ಒಕ್ಕೂಟದಿಂದ Bidar ಲೋಕಸಭಾ ಕ್ಷೇತ್ರದ ಟಿಕೆಟ್ ಏನಾದರೂ ಭಗವಂತ್ ಖೂಬಾ ಅವರ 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 ಅವರಿಂದ ಕೈ ತಪ್ಪಿದ್ರೆ ಪರ್ಯಾಯವಾಗಿ ಮಠಾಧೀಶರಿಗೆ ಟಿಕೆಟ್ ನೀಡಬೇಕು. ರಾಜಸ್ಥಾನ ಮತ್ತು ಉತ್ತರ ಪ್ರದೇಶದಲ್ಲಿ ಏನು ಸಾಧುಗಳಿಗೆ ಅಂದ್ರೆ ಮಠಾಧೀಶರಿಗೆ ಯಾವ ರೀತಿಯಾಗಿ ಟಿಕೆಟ್ ನೀಡುವ ಮೂಲಕ ಹಿಂದುತ್ವದ ಮತ್ತು ಸನಾತನದ ಹಾದಿಯಲ್ಲಿ ಬಿಜೆಪಿಯ ಏನು ಹಿಂದುತ್ವವಾದ ಇದೆ, ಅದಕ್ಕೆ ಪೂರಕವಾಗಿ ಕರ್ನಾಟಕದಲ್ಲಿ ಒಬ್ಬ ಯೋಗಿಯನ್ನ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.